ಕನ್ನಡ ಚಿತ್ರರಂಗದ ಅಭಿನಯ ಚಕ್ರವರ್ತಿ ಸುದೀಪ್ ಕೇವಲ ನಾಯಕ ಮಾತ್ರ ಅಲ್ಲ, ನಿರ್ದೇಶಕ ಕೂಡ ಹೌದು, ಗಾಯಕ ಕೂಡ ಹೌದು. ಅಷ್ಟೇ ಅಲ್ಲ, ಸುದೀಪ್ ಅತ್ಯದ್ಭುತ ಕ್ರಿಕೆಟ್ ಪ್ಲೇಯರ್ ಕೂಡ ಹೌದು. ಸಿನಿಮಾದಷ್ಟೇ ಕ್ರಿಕೆಟ್ ಅನ್ನ ಕೂಡ ಅತೀವವಾಗಿ ಇಷ್ಟಪಡುವ ಸುದೀಪ್ ಚೂರು ಬಿಡುವು ಸಿಕ್ಕರೂ ಸಾಕು ಕಾಣಿಸೋದು ಮೈದಾನದಲ್ಲಿಯೇ. ಕೆಸಿಸಿ, ಸಿಸಿಎಲ್ ಹೀಗೆ ವರ್ಷಕ್ಕೆ ಕಡಿಮೆ ಅಂದ್ರೂ ಎರಡು ಬಾರಿ ತಮ್ಮ ಹುಡುಗರ ಜೊತೆ ಅಖಾಡಕ್ಕಿಳಿಯುವ ಸುದೀಪ್ ಈ ವರ್ಷ ಕೂಡ ಸಿಸಿಎಲ್ನಲ್ಲಿ ಭಾಗವಹಿಸಿದ್ದಾರೆ. ಮೊದಲ ಪಂದ್ಯದಲ್ಲಿ Telugu varriers ತಂಡವನ್ನ ತಮ್ಮ ತಂಡದ ಜೊತೆ ಸೇರಿ ಮಣಿಸಿದ್ದಾರೆ. ಈಗ ಚೆನ್ನೈ ಸರದಿ. ಹೌದು, ಸಿಸಿಎಲ್ನ ಹನ್ನೊಂದನೇ ಸೀಸನ್ನಲ್ಲಿ ಕರ್ನಾಟಕ ಬುಲ್ಡೋಜರ್ಸ್ ತಂಡ ಎರಡನೇ ಪಂದ್ಯಕ್ಕೆ ಸಜ್ಜಾಗ್ತಿದೆ. ಚೆನ್ನೈ ರೈನೋಸ್ ತಂಡಕ್ಕೆ ಈ ಶುಕ್ರವಾರ ಹೈದರಾಬಾದ್ನಲ್ಲಿ ಸವಾಲು ಹಾಕಲಿದೆ. ಫೆಬ್ರವರಿ ಹದಿನಾಲ್ಕರಂದು ಶುಕ್ರವಾರ ಹೈದರಾಬಾದ್ನ ರಾಜೀವ್ ಗಾಂಧಿ ಕ್ರೀಡಾಂಗಣದಲ್ಲಿ ಈ ಪಂದ್ಯ ನಡೆಯಲಿದ್ದು, ಮಧ್ಯಾಹ್ನ ಎರಡು ಗಂಟೆಗೆ ಪಂದ್ಯ ಶುರುವಾಗಲಿದೆ. ಇನ್ನು ಈಗಾಗಲೇ ಮೊದಲ ಪಂದ್ಯ ಗೆದ್ದು ಬೀಗಿರುವ ಕರ್ನಾಟಕ ಬುಲ್ಡೋಜರ್ಸ್ ತಂಡ ಎರಡನೇ ಪಂದ್ಯವನ್ನ ಕೂಡ ಗೆಲ್ಲುವ ವಿಶ್ವಾಸದಲ್ಲಿದೆ. ಕಳೆದ ಮ್ಯಾಚ್ನಲ್ಲಿ ಡಾರ್ಲಿಂಗ್ ಕೃಷ್ಣ ಆಡಿದ ಪರಿ ಈ ವಿಶ್ವಾಸವನ್ನ ಇನ್ನೂ ಹೆಚ್ಚಿಸಿದೆ. ಕೇವಲ ಡಾರ್ಲಿಂಗ್ ಕೃಷ್ಣ ಮಾತ್ರ ಅಲ್ಲ, ರಾಜೀವ್ ಹನು, ಕರಣ್ ಆರ್ಯನ್, ಚಂದನ್ ಕುಮಾರ್, ಮಂಜುನಾಥ್ ಗೌಡ, ಗಣೇಶ್ ಹೀಗೆ ಎಲ್ಲರ ಪರ್ಫಾರ್ಮೆನ್ಸ್ನಿಂದ Telugu varriers ಮುಂದೆ ಕರ್ನಾಟಕ ಬುಲ್ಡೋಜರ್ ತಂಡ ಗೆದ್ದಿದೆ. ಇನ್ನು ಚೆನ್ನೈ ತನ್ನ ಮೊದಲ ಮ್ಯಾಚ್ನಲ್ಲಿಯೇ ಸೋಲನ್ನ ಅನುಭವಿಸಿದೆ. ಬ್ಯಾಟಿಂಗ್ನಲ್ಲಿ ರಮಣ ಹೊರತುಪಡಿಸಿದರೆ ಬೇರೆ ಯಾರೂ ಲಯದಲ್ಲಿ ಇದ್ದಂತೆ ಕಾಣ್ತಿಲ್ಲ. ಮೊದಲ ಪಂದ್ಯದಲ್ಲಿ ಬೌಲಿಂಗ್ ಕೂಡ ಅಷ್ಟೊಂದು ಚೆನ್ನಾಗಿರ್ಲಿಲ್ಲ. ಈ ಕಾರಣದಿಂದ ಹೈದರಾಬಾದ್ನಲ್ಲಿ ಕೂಡ ಕರ್ನಾಟಕದ ಬಾವುಟ ಹಾರುವುದು ಖಚಿತವೆನ್ನುವ ಮಾತುಗಳು ಸದ್ಯ ಕೇಳಿ ಬರ್ತಿದೆ. ಕಳೆದ ವರ್ಷ ಸೆಲೆಬ್ರಿಟಿ ಲೀಗ್ ಟೂರ್ನಿಯಲ್ಲಿನ ಲೀಗ್ ಹಂತದ ಹತ್ತನೇ ಪಂದ್ಯದಲ್ಲಿ ಕರ್ನಾಟಕ ಬುಲ್ಡೋಜರ್ ಚೆನ್ನೈ ರೈನೋಸ್ ವಿರುದ್ಧ ಆರು ವಿಕೆಟ್ಗಳ ಗೆಲುವನ್ನ ಕಂಡಿತ್ತು. ಈ ಮೂಲಕ ಟೂರ್ನಿಯಲ್ಲಿ ಸತತವಾಗಿ ಮೂರನೇ ಪಂದ್ಯ ಗೆದ್ದು ಸೆಮಿಫೈನಲ್ ಹಾದಿಯನ್ನ ಸುಗಮಗೊಳಿಸಿತ್ತು. ಈ ಪಂದ್ಯದಲ್ಲಿ ಟಾಸ್ ಗೆದ್ದ ಕರ್ನಾಟಕ ಬುಲ್ಡೋಜರ್ಸ್ ತಂಡದ ನಾಯಕ ಪ್ರದೀಪ್ ಬೌಲಿಂಗ್ ಆಯ್ದುಕೊಂಡು ಎದುರಾಳಿ ಚೆನ್ನೈ ರೈನೋಸ್ ತಂಡವನ್ನ ಮೊದಲು ಬ್ಯಾಟಿಂಗ್ ಮಾಡಲು ಆಹ್ವಾನಿಸಿದ್ರು. ಕಳೆದ ವರ್ಷದ ಈ ಪಂದ್ಯದಲ್ಲಿ ಕರ್ನಾಟಕ ಬುಲ್ಡೋಜರ್ಸ್ ತನ್ನ ಮೊದಲ ಇನ್ನಿಂಗ್ಸ್ನಲ್ಲಿ ಯಾವುದೇ ವಿಕೆಟ್ ಕಳೆದುಕೊಳ್ಳದೆ ನೂರ ಒಂಬತ್ತು ರನ್ ಕಲೆ ಹಾಕಿ ಇಪ್ಪತ್ನಾಲ್ಕು ರನ್ಗಳ ಮುನ್ನಡೆ ಕಾಯ್ದುಕೊಂಡಿತ್ತು. ಕರ್ನಾಟಕ ಬುಲ್ಡೋಜರ್ ಪರ ಆರಂಭಿಕರಾಗಿ ಕಣಕ್ಕಿಳಿದ ನಾಯಕ ಪ್ರದೀಪ್ ಬೋಗಾದಿ ಎರಡು ಸಿಕ್ಸರ್, ಮೂರು ಬೌಂಡ್ರಿಗಳ ಸಹಿತ ಇಪ್ಪತ್ತೇಳು ಎಸೆತಗಳಲ್ಲಿ ಅಜೇಯ ನಲವತ್ತಾರು ರನ್ ಗಳಿಸಿದ್ರೆ, ಡಾರ್ಲಿಂಗ್ ಕೃಷ್ಣ ಒಂದು ಸಿಕ್ಸರ್ ಹಾಗೂ ಬರೋಬ್ಬರಿ ಒಂಬತ್ತು ಬೌಂಡ್ರಿಗಳ ಸಹಿತ ಮೂವತ್ಮೂರು ಎಸೆತಗಳಲ್ಲಿ ಅಜೇಯ ಅರವತ್ತೆರಡು ರನ್ ಗಳಿಸಿದ್ರು. ಈ ಮೂಲಕ ತಂಡದ ಗೆಲುವಿನಲ್ಲಿ ಮಹತ್ತರ ಪಾತ್ರ ನಿರ್ವಹಿಸಿದ್ರು.